ದೇಶದ ಮುಕುಟವಾಗಿರುವಂತಹ ಕಾಶ್ಮೀರದ ಪ್ರವಾಸಿ ಕಾಶ್ಮೀರದಲ್ಲಿದ್ದಂತಹ ಪ್ರವಾಸಿಗಳ ಮೇಲೆ ಭಯೋತ್ಪಾದಕ ದಾಳಿ ನಡೆದುಕೊಂಡು ಈ ದೇಶದ ನಾಗರಿಕರು ಬಲಿಯಾಗಿದ್ದಾರೆ ಅದರಲ್ಲಿ ಸಮುದಾಯಕ್ಕೆ ದುಃಖವಿದೆ ಅಲ್ಲಿ ಮಡಿದಂತಹ ಗಂಡಂದಿರನ್ನು ಕಳೆದುಕೊಂಡಂತಹ ಸಹೋದರಿಯರ ಆ ಅಳು ಆ ಕೂಗು ನಮ್ಮ ಕಣ್ಣ ಮುಂದಿದೆ ಸಣ್ಣ ಕಂದಮ್ಮಗಳು ತನ್ನ ತನ್ನ ಸಣ್ಣ ಮಕ್ಕಳು ತನ್ನ ತಂದೆಯನ್ನು ಕಳೆದುಕೊಂಡಂತಹ ದುಃಖ ಆ ಮಕ್ಕಳ ಸ್ಥಾನದಲ್ಲಿ ನಮ್ಮ ಮಕ್ಕಳನ್ನು ಕೂಡ ಊಹಿಸಿ ನೋಡುವಂತಹ ಸಂದರ್ಭದಲ್ಲಿ ಸಹಿಸಲಾರದಂತಹ ದುಃಖ ನಮ್ಮ ಆ ದುಃಖದೊಂದಿಗೆ ದಿನದೂಡುತ್ತಿರುವಾಗಲೇ ಇನ್ನೊಂದು ದುಃಖವೂ ಕೂಡ ಈ ಮುಸ್ಲಿಂ ಸಮುದಾಯಕ್ಕೆ ಆ ವಿಚಾರದಲ್ಲಿದೆ ಈ ಭಯೋತ್ಪಾದ ದಾಳಿ ನಡೆಯುತ್ತಾ ಇರುವಂತದ್ದು ನಾನು ಅನುಸರಿಸುವಂತಹ ನನ್ನ ಧರ್ಮದ ಹೆಸರಿನಲ್ಲ ಹೆಸರಿನಲ್ಲಾಗಿದೆ ಎನ್ನುವಂತಹ ಒಂದು ದುಃಖ ಅದನ್ನು ಯಾರಿಗೂ ಕೂಡ ವಿವರಿಸಿ ಹೇಳಲಿಕ್ಕೆ ಸಾಧ್ಯವಾಗದಂತಹ ದುಃಖವಾಗಿದೆ ಅದನ್ನು ವಿವರಿಸಲಿಕ್ಕೆ ಸಾಧ್ಯವಾಗದಂತಹ ದುಃಖ ಕಾರಣ ಯಾವ ಧರ್ಮ ಇದು ಅಂತ ಹೇಳಿ ಗೊತ್ತಿದೆಯಾ ರಹಮತ್ ಈ ಭೂಮಿಗೆ ಪ್ರವಾದಿಯವರೇ ತಮ್ಮನ್ನು ನಾವು ಅವತೀರ್ಣಗೊಳಿಸಿದ್ದು ಕರುಣೆಯಾಗಿ ಮಾತ್ರವಾಗಿದೆ ಅದು ಸರ್ವಲೋಕೀಯರಿಗೂ ಕೂಡ ಕರುಣೆ ಅದು ಈ ಭೂಮಿಯಲ್ಲಿ ಬದುಕುವಂತಹ ಒಂದು ಸಣ್ಣ ಪಕ್ಷಿಯನ್ನು ಕೂಡ ನೀನು ಅನ್ಯಾಯವಾಗಿ ನೋಯಿಸಿದ್ರೆ ಪುನರುತ್ತಾನ ದಿನದಂದು ನಿನ್ನನ್ನು ಅಲ್ಲಾಹನು ಪ್ರಶ್ನಿಸಿದ್ದ ಪ್ರಶ್ನಿಸಲಿದ್ದಾನೆ ಅಂತೇಳಿ ಕಲಿಸಿದಂತಹ ಹಬೀಬು ಸಲ್ಲಲ್ಲಾಹಾಲೇ ವಸಲ್ಲಮಾರ್ ಅವರು ಕಲಿಸಿದಂತಹ ಧರ್ಮ ಯಾಕೆ ಮಾ ಇದಾ ಸುರತ್ತಿನ ಮೂವತ್ತ ಎರಡನೇ ಅಧ್ಯಾಯ ಬಹಳ ಸ್ಪಷ್ಟವಾಗಿ ಹೇಳಿಕೊಟ್ಟಿದೆ ಮನ್ಕತಲ ನಫ್ಸನ್ ಅವ್ ಬಿ ಬಿ ಹೈರಿ ನಫ್ಸನ್ ಔ ಫಸಾದಿಂ ಫಿಲ್ ಅರ್ಲಿ ಫಕನ್ನ ಮತಲನ್ನ ಸಜಮಿ ಆಹಾ ಒಮನ್ ಅ ಅಹ್ಯಾ ಅನ್ನ ಮಾಹಿಯನ್ನ ಸಜಮಿಯ ಈ ಭೂಮಿಯಲ್ಲಿ ಒಂದು ಜೀವವನ್ನು ನೀನು ಅನ್ಯಾಯವಾಗಿ ವಧಿಸಿದ್ರೆ ಅಮಾಯಕರನ್ನು ನೀನು ವಧಿಸಿದ್ರೆ ಇಡೀ ಮನುಕುಲವನ್ನು ಶಿಕ್ಷೆ ನಿನಗಿದೆ ನೀನು ಒಂದು ಜೀವವನ್ನು ರಕ್ಷಿಸಿದ್ರೆ ಇಡೀ ಮನುಕುಲವನ್ನು ರಕ್ಷಿಸಿದಂತಹ ಪ್ರತಿಫಲ ನಿನಗಿದೆ ಅಂತೇಳಿ ವಿಶುದ್ಧ ಕುರ್ಆನ್ ಬಹಳ ಸ್ಪಷ್ಟವಾಗಿ ತಿಳಿಸಿದೆ ಆದುದರಿಂದಲೇ ಅಲ್ಲಿ ರಕ್ಷಿಸುವವರಿಗೆ ಧರ್ಮವಿದೆಯೇ ಹೊರತು ಅಲ್ಲಿ ಕೊಲ್ಲುವವನ ಧರ್ಮವನ್ನೆಲ್ಲ ತಿಳಿಸಬೇಕಾದದ್ದು ಮಾಧ್ಯಮಗಳ ಮುಂದೆ ಮಾಧ್ಯಮಗಳು ಅದರ ಹೆಸರಿನಲ್ಲಿ ಇಸ್ಲಾಮಿನ ವಿರುದ್ಧ ಮುಸಲ್ಮಾನರ ವಿರುದ್ಧ ಹೇಟ್ ಕ್ಯಾಂಪೇನ್ ನಡೆಸಲು ಬಯಸುತ್ತಿರುವಂತಹ ಸಂದರ್ಭದಲ್ಲಿ ಅಲ್ಲಿದ್ದಂತಹ ನೀವು ತಿಳಿದುಕೊಳ್ಳಬೇಕು ಸೈಯದ್ ಆದಿಲ್ ಉಷಯ್ ಹುಸೈನ್ ಎನ್ನುವಂತಹ ಸಹೋದರ ತನ್ನ ಜೊತೆಗಿದ್ದಂತಹ ಹಿಂದೂ ಸಹೋದರರನ್ನು ರಕ್ಷಿಸಲಿಕ್ಕೆ ಬೇಕಾಗಿ ಭಯೋತ್ಪಾದಕರ ಕೈಯಲ್ಲಿದ್ದಂತಹ ರೈಫಲ್ ಅನ್ನು ತೆಗೆದುಕೊಂಡು ಅದಕ್ಕೆ ಎದೆಯೊಡ್ಡಿದಾಗ ಆ ದೇಶಕ್ಕೆ ಈ ಕಾಶ್ಮೀರಕ್ಕೆ ಬಂದಂತಹ ಅತಿಥಿಗಳಿವರು ಇವರನ್ನು ನೀವು ಕೊಲ್ಲಬಾರದು ಅಂತೇಳಿ ಒಬ್ಬಿಡ್ತಲೇ ವಿರುದ್ಧ ಎದೆಯೊಡ್ಡಿದಾಗ ಆ ಕಾಶ್ಮೀರದ ಮಣ್ಣಿಗಾಗಿ ಈ ಭಾರತ ದೇಶದ ಮಣ್ಣಿಗಾಗಿ ಎದೆಯೊಡ್ಡಿ ಶಹೀದ್ ಆದಂತಹ ಸೈಯದ್ ಆದಿಲ್ ಶಾನ್ ಮಾಧ್ಯಮಗಳಿಗೆ ತೋರಿಸಲಿಕ್ಕೆ ಧೈರ್ಯವಿದೆಯಾ ಅದನ್ನು ತೋರಿಸ್ತಾ ಇಲ್ಲ ಎಲ್ಲಾ ಮಾಧ್ಯಮಗಳನ್ನು ಪೊಪ್ಪಗಂಡ ಹಿಡಿದುಕೊಂಡು ಹೇಟ್ ಕ್ಯಾಂಪೈನ್ ನ ಮುಖ್ಯವಾಹಿನಿಯ ಕೆಲಸಗಾರರಾಗಿ ಅರಸು ಪಟ್ಟಂಗಿಕಾಗಿ ಕೆಲಸ ಮಾಡುವಂತಹ ಜನರು ಅದನ್ನು ತೋರಿಸ್ತಾ ಇಲ್ಲ ಹೊರತು ಇಸ್ಲಾಮಿನ ವಿರುದ್ಧ ಇಂತಹ ಒಂದು ಘಟನೆ ನಡೆದಂತಹ ಸಂದರ್ಭದಲ್ಲಿ ಇಲ್ಲಿ ಯಾರನ್ನು ಪ್ರಶ್ನಿಸಬೇಕಾಗಿತ್ತು ಈ ದೇಶದ ರಕ್ಷಣಾ ವ್ಯವಸ್ಥೆಗೆ ಸವಾಲೊಡ್ಡುವ ರೀತಿಯಲ್ಲಿರುವಂತಹ ಸಂದರ್ಭಗಳು ನಡೆದಾಗ ಇಲ್ಲಿನ ಜವಾಬ್ದಾರಿಯುತ ಮಾಧ್ಯಮಗಳು ಪ್ರಶ್ನಿಸಬೇಕಾದದ್ದು ಆಡಳಿತ ವ್ಯವಸ್ಥೆಯನ್ನಾಗಿದೆ ಇಂಚಿಂಚನ್ನು ಕೂಡ ಮುಂದಿಟ್ಟುಕೊಂಡು ಆಡಳಿತ ಪಕ್ಷವನ್ನು ಪ್ರಶ್ನಿಸಿಕೊಂಡು ಇದು ಸರಿಯಲ್ಲ ಇಲ್ಲಿ ರಕ್ಷಣಾ ವ್ಯವಸ್ಥೆ ಯಾಕೆ ವೈಫಲ್ಯ ಕಂಡಿತು ಅಂತೇಳಿ ಪ್ರಶ್ನಿಸುವುದರ ಬದಲು ಅಲ್ಲಿ ಯಾರನ್ನು ಪ್ರಶ್ನಿಸಲ್ಪಡ್ತಾ ಇದೆ ಕಾಶ್ಮೀರದಲ್ಲಿರುವಂತಹ ತೊಂಬತ್ತು ಶೇಕಡ ಜನರು ಕೂಡ ಪ್ರವಾಸಿಗರನ್ನು ಅವಲಂಬಿಸಿ ಬದುಕುವಂತಹ ಜನರು ನೀವು ಮುಸ್ಸಂಜೆಯ ಸಂದರ್ಭದಲ್ಲಿ ಕೊರೆಯುವ ಚಳಿಯಲ್ಲಿ ಕಾಶ್ಮೀರದ ನದಿಗಳಲ್ಲಿ ಪ್ರವಾಸ ಪ್ರವಾಸ ಉಲ್ಲಾಸಕ್ಕಾಗಿ ನದಿಯಲ್ಲಿ ನೀವು ಇಳಿದರೆ ಅಲ್ಲಿ ಸಣ್ಣ ದೋಣಿಗಳನ್ನು ಓಡಿಸಿಕೊಂಡು ನಿಮ್ಮ ಹತ್ತಿರ ಬರುವಂತಹ ಸಹೋದರರಿದ್ದಾರೆ ಅವರ ಒಂದು ಹತ್ತಿರ ಊಟಕ್ಕಾಗಿ ಬೇಕಾಗಿ ಆ ದೋಣಿಯಲ್ಲಿ ಕಾಫಿಯನ್ನು ಹಿಡಿದುಕೊಂಡು ಉಪವಾರವನ್ನು ಹಿಡಿದುಕೊಂಡು ಪ್ರವಾಸಿಗರ ಹೊಟ್ಟೆ ತಣಿಸಲಿಕ್ಕೆ ಅವರು ಬರುವಂತದ್ದು ಬೆಟ್ಟ ಗುಡ್ಡ ಕತ್ತೆಗಳಲ್ಲಿ ಏರಿಕೊಂಡು ಕುದುರೆಗಳಲ್ಲಿ ಏರಿಕೊಂಡು ಪ್ರವಾಸಿಗರ ಭಾರವನ್ನು ತನ್ನ ಭಾರದಲ್ಲಿಟ್ಟುಕೊಂಡು ತನ್ನ ಭುಜದಲ್ಲಿಟ್ಟುಕೊಂಡು ಊಟಕ್ಕಾಗಿ ಬಡಪಾಯಿಗಳಾಗಿ ಕೆಲಸ ಮಾಡುವಂತಹ ಸಹೋದರರ ಮುಂದೆ ಮೈಕ್ ಹಿಡಿದುಕೊಂಡು ನೀವು ಭಯೋತ್ಪಾದಕರ ಅಂತ ಸಂದರ್ಭದಲ್ಲಿ ಅಲ್ಲಿದ್ದ ಕಾಶ್ಮೀರಿ ಸಹೋದರಿಯರು ಅಲ್ಲಿದ್ದ ಮುಸ್ಲಿಂ ಕಾಶ್ಮೀರದ ಸಹೋದರರು ಎದೆಗೆ ಎದೆ ಕೊಟ್ಟುಕೊಂಡು ಆ ಪ್ರವಾಸಿಗರನ್ನು ರಕ್ಷಿಸಿದ್ರು ನಿನ್ನೆ ಒಬ್ಬಳು ಬಂದುಕೊಂಡು ಹೇಳಿದ್ರು ಕೇರಳದಲ್ಲಿ ನನಗೆ ಕಾಶ್ಮೀರದಲ್ಲಿ ಎರಡು ಸಹೋದರರಿದ್ದಾರೆ ನನ್ನನ್ನು ರಾತ್ರಿ ಹಗಲೆನ್ನದೆ ಕಣ್ಣಲ್ಲಿ ಕಣ್ಣಿಟ್ಟುಕೊಂಡು ನನಗೆ ಕಾವಲು ನಿಂತುಕೊಂಡು ನನ್ನನ್ನು ವಿಮಾನ ನಿಲ್ದಾಣದ ನನ್ನ ಕಾಶ್ಮೀರದ ಮುಸ್ಲಿಂ ಸಹೋದರರಾಗಿದ್ದಾರೆ ಅಂತೇಳಿ ಇಸ್ಲಾಂ ಈ ಪ್ರೋಪಕಂಡ ಇಸ್ಲಾಂ ಶಾಂತಿಯ ಧರ್ಮ ಇಸ್ಲಾಂ ಸೌಹಾರ್ದತೆಯ ಧರ್ಮ ಅಲ್ಲಿ ಮಡಿದಂತಹ ಪ್ರತಿಯೊಬ್ಬ ಭಾರತೀಯ ಸಹೋದರನ ವಿಚಾರದಲ್ಲಿಯೂ ಕೂಡ ಅತೀವ ದುಃಖವನ್ನು ಅತೀವ ಸಂಕಟವನ್ನು ಆ ರೀತಿಯಲ್ಲಿ ಈ ದೇಶದಲ್ಲಿ ಎಂದಿಗೂ ಕೂಡ ನಡೆಯಬಾರದೆನ್ನುವುದನ್ನು ಕೂಡ ಈ ಸಂದರ್ಭದಲ್ಲಿ ಈ ಸಭೆಯ ಮೂಲಕ ತಿಳಿಸಲಿಕ್ಕೆ ನಾವು ಬಯಸ್ತಾ